ಅಸ್ಸಲಾಮುಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ನನ್ನ ವಿಡಿಯೋಗೆ ಒಂದು ರಿಕ್ವೆಸ್ಟ್ ಆಗಿ ಕೇಳ್ಕೊತೀನಿ, ಒಂದೇ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಿನ್ನೆ ತುಂಬ ಜನ ಆರ್ಡರ್ನ ಮಾಡ್ಕೊಂಡಿದ್ರಲ್ವ, thank you so much. ಯಾರೆಲ್ಲ ಆರ್ಡರ್ ಮಾಡಿದ್ದೀರಾ, ನನ್ನ ನಂಬಿ ಕೂಡ ಆರ್ಡರ್ನ ಮಾಡಿದ್ದೀರಲ್ಲ, thank you so much. ಅದೇ ಇದರಲ್ಲಿ ನಾನು ನಿಮಗೆ ಯಾವುದೇ ಥರ ಮೋಸನೇ ಮಾಡ್ದೇ ಕಡಿಮೆ ರೇಟಲ್ಲಿ, ಅಂದರೆ ತುಂಬ ತುಂಬ ಕಡಿಮೆ ರೇಟಲ್ಲಿ ನಾನು ನಿಮಗೆ ಹಾಕಿ ಕೊಡ್ತಾಯಿದ್ದೀನಿ. ಇದರಿಂದ ನಾನು ಯಾವುದೇ ರೀತಿ ನಾನು ಎಕ್ಸ್ಟ್ರಾ ಚಾರ್ಜಸ್ ತೊಗೋತಾ ಇಲ್ಲ, ನನ್ನ ಚಾರ್ಜಸ್ ಏನೂ ತೊಗೋತಾ ಇಲ್ಲ. ಆದರೂ ನೋಡಿ, ನನ್ನ ಹಸ್ಬೆಂಡ್ ಇವತ್ತು ಕೆಲಸ ಬಿಟ್ಟು ಮಾರ್ಕೆಟ್ಗೆ ಹೋಗಿ ಹನ್ನೆರಡು ಗಂಟೆ ಆಗೋಗಿದೆ, ಇಷ್ಟೊತ್ತವರೆಗೂ ಹುಡುಕ್ತಾ ಇದ್ದಾರೆ. ಆದಷ್ಟು ಸಿಗಲ್ಲ ನಿಮಗೆ ಈ ಕಲ್ಲುಗಳು ಬೇಗ, ಒರಿಜಿನಲ್ ಕಲ್ಲೇನಿದೆ ಅಷ್ಟು ಬೇಗ ನಿಮಗೆ ಸಿಗಲ್ಲ. ನೋಡಿ ಹುಡುಕಿ ತೊಗೊಂಡು ಬರಬೇಕು. ಪಾಪ ಇನ್ನೂ ಅಲ್ಲೇ ಕೂಡ ಇದ್ದಾರೆ. ಏನು ಕೆಲಸ ಮಾಡ್ಕೊಂಡಿದ್ದೆ, ನಿನ್ಗೆ ಏನಕ್ಕೆ ಬೇಕು ಅಂತೆಲ್ಲ ಬೈತಾಯಿದ್ರು. ಪರವಾಗಿಲ್ಲ ಬಿಡಿ, ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾದರೆ ನಮಗೂ ಕೂಡ ಒಳ್ಳೇದಾಗುತ್ತೆ ಅಲ್ವಾ? ಹಾಗಾಗಿ ಏನೂ ಇಲ್ಲ, ಒಂದಿನ ಮಾತ್ರ ಇನ್ನೂ ಜಾಸ್ತಿ ನಾನು ತೊಗೊಳ್ಳಲ್ಲ ಆರ್ಡರ್ನ ಅಂತ ಹೇಳಿದ್ದೀನಿ. ನೋಡೋದ ಏನು ಮಾಡ್ತಾರೆ ಅಂತ. ಆ ಥರ ಹೇಳಿದೆ, ಕೋಪ ಮಾಡ್ಕೊಂಡಿದ್ದಾರಲ್ಲ, ಇನ್ನು ತಗೊಳ್ಳಲ್ಲ ಬಿಡಿ ಅಂತೆಲ್ಲ ಹೇಳಿದ್ದೀನಿ. ನೋಡೋದ ಇನ್ನೊಂದು ಸತಿ ತಂದು ಕೊಡ್ತಾರ ಏನು ಅಂತ. ನಿಮಗೆ ಏನಾದರೂ ಬೇಕು ಈ ಕಲ್ಲು ಅಂತ ಹೇಳಿದ್ರೆ ನೀವು ಯಾವುದೇ ರೀತಿ ಏನೇನಕ್ಕೂ ಖರ್ಚನ್ನ ಮಾಡಿಬಿಡ್ತೀರಲ್ವ. ಒಂದು ಜಾಸ್ತಿ ಅಮೌಂಟ್ ಅಲ್ಲ ಇದು, ಕಡಿಮೆ ಅಮೌಂಟ್ ಇದೆ. ಐನೂರು ಸಾವಿರ ಒಂದು ಹೋಟೆಲ್ಗೆ ಹೋದರು, ಒಂದು ಹೊರಗಡೆ ಹೋದರು, ಏನೇ ಒಂದು ಪರ್ಚೇಸ್ ಮಾಡಬೇಕು, ಶಾಪಿಂಗ್ ಮಾಡಬೇಕು ಅಂದರೂ ದುಡ್ಡನ್ನು ಖರ್ಚು ಮಾಡ್ತೀರಾ. ಆದರೆ ನಿಮ್ಮ ಮನೆ ಚೆನ್ನಾಗಿರಬೇಕು, ನಿಮ್ಮ ಮನೆಯವ್ರು ಚೆನ್ನಾಗಿರಬೇಕು, ನಿಮ್ಗೆ ಯಾವುದೇ ದೃಷ್ಟಿ ತಾಗಬಾರ್ದು, ನಿಮ್ಮ ಮನೆಗೆ ಯಾವುದೇ ರೀತಿ ದೃಷ್ಟಿ ತಾಗಬಾರ್ದು, ನಮಗೆ ಕೆಲಸ ಚೆನ್ನಾಗಿ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಜಸ್ಟ್ ಇಷ್ಟು ಕಡಿಮೆ ದುಡ್ಡಲ್ಲಿ ನೀವು ತೊಗೋಬಹುದು ಅಲ್ವಾ. ಹಾಗಾಗಿ ನಾನು ಹೇಳ್ತಾ ಇರೋದು ಏನು ಅಂದರೆ, ಒಂದು ಸತಿ ತೊಗೊಂಡು ಟ್ರೈ ಮಾಡಿ, ಒಳ್ಳೇದಾಯ್ತಾ ಇನ್ನೊಬ್ಬರಿಗೆ ಹೇಳಿ, ಅವರು ಕೂಡ ಒಳ್ಳೇದಾಗಲಿ. ಇದು ನಾವೊಬ್ಬರು ಮಾತ್ರ ಚೆನ್ನಾಗಿರಬೇಕು, ನಾವೊಬ್ಬರು ಮಾತ್ರ ನಮ್ಗೆ ಮಾತ್ರ ಒಳ್ಳೇದಾಗಬೇಕು ಅಂದರೆ ಅದು ಸ್ವಾರ್ಥ ಅನಿಸುತ್ತೆ ನನಗೆ. ಇವಾಗ ನಮಗೇನಾದರೂ ಚೆನ್ನಾಗಿದೆಯಾ, ಚೆನ್ನಾಗಾಗಿದ್ದೀವ ನಾವು, ಅದನ್ನು ಇನ್ನೊಬ್ಬರಿಗೆ ಹೇಳಿದ್ರೆ ಅವರು ಕೂಡ ಟ್ರೈ ಮಾಡ್ತಾರೆ, ಅವರು ಕೂಡ ಜೀವನದಲ್ಲಿ ಚೆನ್ನಾಗಿರ್ತಾರೆ. ಯಾಕೆಂದರೆ ಕಷ್ಟ ಅಂದರೆ ಅಪ್ಪ ಏನಕ್ಕಾದ್ರೂ ಜೀವನೇ ಬೇಡ, ಜೀವನೇ ತೊಗೋಬಿಡೋದ ಅನಿಸ್ಬಿಡುತ್ತೆ ಆ ಟೈಮಲ್ಲಿ. ಆ ಟೈಮಲ್ಲಿ ಈ ಥರ ಯಾರಾದರೂ ಹೆಲ್ಪ್ ಮಾಡಿದ್ರೆ ನಿಮ್ಮನ್ನು ಜೀವನ ಪೂರ್ತಿಯಾಗಿ ನೆನೆಸ್ಕೊಂಡಿರ್ತಾರೆ. ಹಾಗಾಗಿ ಯಾರಿಗಾದ್ರೂ ಕಷ್ಟ ಇದೆ ಅಂತ ಹೇಳಿದ್ರೆ ಪರವಾಗಿಲ್ಲ, ನೀವು ಜಸ್ಟ್ ಹೇಳೋದ್ರಲ್ಲಿ ಏನಿದೆ, ನೀವೇನಾದರೂ ಅಮೌಂಟ್ ಕೊಟ್ಟು ಏನಾದರೂ ತೊಗೊಳ್ತಾ ಇದ್ರಾ ಇಲ್ಲ ಅಲ್ವಾ? ಹಾಗಾಗಿ ನೀವು ಜಸ್ಟ್ ಹೇಳಿ ಈ ಥರ ಕಟ್ಟಿ ಒಳ್ಳೇದಾಗುತ್ತೆ ಅಂತ. ನನ್ನ ಹತ್ರನೇ ತೊಗೋಬೇಕು ಅಂತ ಏನಿಲ್ಲ, ನಿಮಗೆ ಬೇರೆ ಕಡೆ ಎಲ್ಲಿ ಸಿಕ್ಕಿದ್ರು ಕೂಡ ತೊಗೊಂಡು ಕಟ್ಟಿ ಒಳ್ಳೇದಾಗಲಿ ಅಷ್ಟೇ, ಒಳ್ಳೇದಾದರೆ ಸಾಕು. ಯಾರ ಹತ್ರ ತೊಗೋತಾರೆ ಅನ್ನೋದು ಇದಿಲ್ಲ, ಎಲ್ಲಿ ತೊಗೊಂಡ್ರೂ ಪರವಾಗಿಲ್ಲ, ನೀವು ತೊಗೊಂಡು ಈ ಥರದ್ದು ಒಂದು ಕಟ್ಟಿ. ಇದು ಸ್ಫಟಿಕ ಕಲ್ಲು ಅಂತ ಇದ್ರ ನೇಮು, ಆಲಮ್ ಅಂತಾನೂ ಹೇಳ್ತಾರೆ, ಮತ್ತು ನಜರ್ಕ ಪತ್ತರ್ ಅಂತಾನೂ ಕೂಡ ಹೇಳ್ತಾರೆ ಇದಕ್ಕೆ. ಈ ಥರ ಮನೆ ಮುಂದೆ ಹಾಲಲ್ಲಿ ಕಟ್ಟೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ನಿಮ್ಗೇನಾದರೂ ಇಲ್ಲ ಏನಾದರೂ ದುಡ್ಡಿನ ಸಮಸ್ಯೆ ಏನಾದರೂ ಇದೆ ಅಂತ ಹೇಳಿದ್ರು ಕೂಡ ನೀವು ಬೀರುಲು ಕೂಡ ಇಡ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಕೆಲವರಂತೂ ದೇವ್ರ ಮನೆಗಳಲ್ಲಿ ಇಟ್ಟಿರ್ತಾರೆ, ಅದನ್ನು ಕೂಡ ನಾನು ನೋಡಿದ್ದೀನಿ. ದೇವ್ರ ಮನೆಯಲ್ಲೂ ಕೂಡ ಇಟ್ಟಿರ್ತಾರೆ. ಯಾರು ಹೇಳಿದ್ರು ಅಂದರೆ, ಇವತ್ತು ನಾನು ಅಂಗಡಿಗೆ ಹೋಗಿದ್ನಲ್ಲ, ನನ್ನ ಹಸ್ಬೆಂಡ್ ಅಂಗಡಿಗೆ ಹೋಗಿದ್ರಲ್ಲ, ಅವರು ಕೂಡ ಹೇಳಿದ್ರಂತೆ ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ಜನಕ್ಕೆ ಇದನ್ನು ಗೊತ್ತೇ ಇಲ್ಲ. ನಾವು ಅಂಗಡಿಗಳಿಗೆ ಬಂದರೆ ಅವ್ರಿಗೆ ಹೇಳಿ ತಿಳಿಸಿ ಕೊಟ್ಟು ಕಳಿಸ್ತೀವಿ, ಹಾಗೆ ಮಾಡ್ತೀವಿ. ಅವರೇನೋ ಅಂದ್ಕೊಬಿಡ್ತಾರೆ ನಮಗೆ ದುಡ್ಡಿಗೋಸ್ಕರ ಈ ಥರ ಕೊಡ್ತಾರೆ ಅಂತ. ಖಂಡಿತವಾಗ್ಲೂ ಇಲ್ಲ. ಇದು ಬಂತು ನ್ಯಾಚುರಲ್ ಕಲ್ಲು. ಇದು ಇದು ತುಂಬ ಅಂದರೆ ಇದ್ರ ಬಗ್ಗೆ ಸರ್ಚ್ ಮಾಡ್ತಾ ಇದ್ರೆ ತುಂಬ ಅಂದರೆ ತುಂಬ ಏನು ಹೇಳೋದು ಪವರ್ಫುಲ್ ಅಂತ ಹೇಳ್ಬೋದು. ಅಷ್ಟು ಪವರ್ಫುಲ್, ನಮ್ಮ ಲಕ್ಕನ್ನೇ ಚೇಂಜ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗಿರೋ ಲಕ್ನೇ ನಮಗೆ ಚೇಂಜ್ ಮಾಡುತ್ತೆ ಅಂತ ಹೇಳ್ಬೋದು. ಸರಿನಾ? ನೀವು ಕೂಡ ಎಷ್ಟೋ ದುಡ್ಡನ್ನ ಖರ್ಚು ಮಾಡಿಬಿಟ್ಟಿದ್ದೀರಾ, ಎಷ್ಟೋ ಜನ ಸಾಲ ಬಡ್ಡಿ ಆ ಥರ ಕಟ್ಟಿದ್ದೀರಾ. ಅದನ್ನೆಲ್ಲ ಬಿಟ್ಟು ನೀವು ನಿಮ್ಮ ಲೈಫ್ನ ಚೇಂಜ್ ಮಾಡ್ಕೋಬೇಕು, ನಿಮಗೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ನೀವು ಕೂಡ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ನಾನು ನಿಮಗೆ ಒಂದು ಎರಡರಿಂದ ಮೂರು ದಿನದಲ್ಲಿ ನಿಮಗೆ ತಲುಪಿಸ್ತೀನಿ. ತುಂಬ ಸೇಫ್ಟಿಯಾಗಿ ನಾನು ನಿಮಗೆ ತಲುಪಿಸಿ ಕೊಡಿಸ್ತೀನಿ. ಬೇಕು ಅಂದರೆ ಹೇಳಿ, ನಾನು ಕೂಡ ತರಿಸಿ ನಿಮಗೆ ಕೊಡ್ತೀನಿ. ಜಾಸ್ತಿ ಅಮೌಂಟ್ ಏನಲ್ಲೂ ಆಗಲ್ಲ. ನನ್ನ ವಾಟ್ಸಪ್ ನಂಬರ್ ಏನಿದೆ ಅದಕ್ಕೆ ಮೆಸೇಜನ್ನು ಮಾಡಿ, ಅದರ ಏನಿದೆ ಅಮೌಂಟನ್ನು ಅದು ನಾನು ಹೇಳ್ತೀನಿ. ಜಾಸ್ತಿ ಏನಿಲ್ಲ, ಭಯ ಪಡಬೇಡಿ, ಜಾಸ್ತಿ ಅಂತೂ ನಾನು ತೊಗೊಳ್ಳಲ್ಲ. ಇದರಿಂದ ನನಗೆ ಒಂದು ರೂಪಾಯಿ ಕೂಡ ಪ್ರಾಫಿಟ್ ಬೇಡ. ಯಾಕೆಂದರೆ ಎಲ್ಲ ತುಂಬ ಜನ ಏನು ಹೇಳೋದು ಕಷ್ಟದಲ್ಲಿದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ. ಅವ್ರ ದುಡ್ಡು ನಮಗೆ ಯಾಕೆ ಅಲ್ವಾ? ಅದಕ್ಕೋಸ್ಕರ ಒಳ್ಳೇದಾಗಲಿ ಅಂತ ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟು ಇದ್ರ ಬಗ್ಗೆ ನಾನೇನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ ಅಂದ್ಕೊಡ್ತೀನಿ. ಯಾಕೆಂದರೆ ನೆಕ್ಸ್ಟ್ ಏನಾದರೂ ಜಾಸ್ತಿ ಆರ್ಡರ್ ಬಂದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಯಾಕೆಂದರೆ ನಮಗೂ ಕೂಡ ಕಷ್ಟ ಆಗುತ್ತೆ, ಕೆಲಸ ಬಿಟ್ಟು ನಾವು ಹೋಗಿ ತೊಗೊಂಡು ಬರಬೇಕು ಅಂದರೆ ನಮಗೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ ತುಂಬಾ. ನೋಡೋದ ಮುಂದೆ ಏನಂತಾರೆ ನನ್ನ ಹಸ್ಬೆಂಡ್ ಏನಂತಾರೆ ಆ ಥರ ಮಾಡ್ತೀನಿ. ಮಾಡು ಪರವಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗಲಿ, ಹೇಗೋ ಮಾಡಿ ತರಿಸ್ಕೊಡೋದ ಇಲ್ಲೇನೆ ಯಾರಿಗಾದರೂ ಹೇಳಿ ಅಂತ ಹೇಳಿದ್ರೆ ಸರಿ ತರಿಸಿ ನಾನು ಮಾಡ್ತೀನಿ. ಇಲ್ಲ ಅಂತ ಅಂದರೆ ಆಗಲ್ಲ, ನನಗೆ ಕೆಲಸ ಇದೆ ಅಂತ ಏನಾದರೂ ಹೇಳಿದ್ರೆ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತೀನಿ, ಸರಿನಾ? ಇವತ್ತೇನಾದರೂ ಆರ್ಡರ್ ನಿಮಗೆ ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ನನ್ನ ಹತ್ರ ಏನಿದೆ ಅಷ್ಟನ್ನು ನಿಮಗೆ ಕಳಿಸ್ಕೊಡ್ತೀನಿ. ಇವಾಗ ಸ್ವಲ್ಪ ಇದೆ ನನ್ನ ಹತ್ರ, ಅದನ್ನು ಏನಿದೆ ನಿನ್ನೆ ತರಿಸಿರೋದು ಅದನ್ನು ನಿಮಗೆ ಕಳಿಸಿ ಕೊಡ್ತೀನಿ. ಇದರಿಂದ ತುಂಬ ಅಂದರೆ ತುಂಬ ನಿಮಗೆ ಒಳ್ಳೆಯದಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಸಾರಿ ಸ್ವಲ್ಪ ಹೊರಗಡೆ ಸೌಂಡ್ ಆಗ್ತಾ ಇದೆ, ಕೇಳಿಸ್ತಾ ಇದೆಯಾ ಏನು ಅಂತ ನನಗೆ ಗೊತ್ತಿಲ್ಲ.
ನೋಡಿ, ಕೊರಿಯರ್ ನಿನ್ನೆ ಬಂದಿದೆಯಲ್ಲ ಪಾಪ, ಅವರಿಗೆಲ್ಲ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಅವ್ರದ್ದೇನಿದೆ ಪಾರ್ಸಲೆಲ್ಲ ಬೇಗ ಬೇಗ ನಾನು ಬೆಳಗ್ಗೆನೇ ಎದ್ದೆ, ಬೆಳಗ್ಗೆ ಬೇಗ ಎದ್ದು ಏನು ಮಾಡಿದೆ, ಮಕ್ಕಳಿಗೆ ಸ್ಕೂಲ್ಗೆಲ್ಲ ರೆಡಿ ಮಾಡಿ ತಿಂಡಿ ಮಾಡಿ ಎಲ್ಲರಿಗೂ ಕೊಟ್ಕೊಳ್ಸಿ ನನ್ನ ಹಸ್ಬೆಂಡ್ಗೂ ಕೂಡ ಮಾಡಿದ್ದೀನಿ. ಅವರು ಸ್ವಲ್ಪ ಲೇಟಾಗಿ ಬರ್ತಾಯಿದ್ರು, ಮಾರ್ಕೆಟ್ಗೆ ಹೋಗಿದ್ದಾರಲ್ಲ, ಹಾಗಾಗಿ ಅವ್ರಿಗೂ ಕೂಡ ಮಾಡಿ ಇಟ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ, ಬಿಸಿ ಇರಲಿ ಅಂತ ಹೇಳಿಬಿಟ್ಟು. ಅದಾದಮೇಲೆ ನೋಡಿ, ಪದೇ ಪದೇ ಮೆಸೇಜ್ಗಳು ಕೂಡ ಬರ್ತಾಯಿದೆ, ಹಾಗಾಗಿ ಮೆಸೇಜ್ಗಳಿಗೂ ರಿಪ್ಲೈನೂ ಕೂಡ ನಾನು ಮಾಡ್ತಾಯಿದ್ದೀನಿ. ಅಂದರೆ ಯಾರಾದರೂ ಸುಮ್ಮ ಸುಮ್ಮನೆ ಏನಾದರೂ ಕಾಲ್ ಮಾಡ್ತಿದ್ದೀರಾ, ಮೆಸೇಜ್ ಮಾಡ್ತೀರಾ ಅಂದರೆ ಪ್ಲೀಸ್ ಮಾಡಬೇಡಿ. ಯಾಕೆಂದರೆ ನನಗೂ ಕೂಡ ತುಂಬ ಕೆಲಸ ಇರುತ್ತೆ, ಮಕ್ಕಳು ಮಾಡಿ ಮಕ್ಕಳನ್ನ ನೋಡ್ಕೋಬೇಕು, ಮತ್ತು ಮನೆ ಕೆಲಸಗಳಿದೆ, ಇನ್ನೂ ಮೊಳಕೆಗಳು ಪ್ಯಾಕಿಂಗ್ ಮಾಡೋದು ಅದು ಕೆಲಸ ಇದೆ ನನಗೆ. ಅದಾದಮೇಲೆ ಸ್ಯಾರಿ ಬಿಸ್ನೆಸ್ ಕೂಡ ಇದೆ. ಸ್ಯಾರಿಗಳು ಯಾರಾದರೂ ಮನೆಗೆ ಬಂದರೆ ಸ್ಯಾರಿಗಳು ತೋರಿಸ್ಬೇಕು, ಡ್ರೆಸ್ಗಳಿದೆ, ಡ್ರೆಸ್ಗಳನ್ನ ತೋರಿಸ್ಬೇಕು. ಅದಾದಮೇಲೆ ಮನೆ ಅವ್ರ ಮಕ್ಕಳೆಲ್ಲ ಹೋದ್ಮೇಲೆ ಮನೆ ಕೆಲಸ ಎಲ್ಲ ಮಾಡಬೇಕು ನಾನು. ಮತ್ತು ಯೂಟ್ಯೂಬ್ಗೆ ವೀಡಿಯೋ ತೊಗೋಬೇಕು, ಅದನ್ನು ಎಡಿಟಿಂಗ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು. ನನಗಂತೂ ಸ್ವಲ್ಪನೂ ಕೂಡ ಟೈಮ್ ಸಾಕಾಗಲ್ಲ. ಸುಮ್ಮ ಸುಮ್ಮನೆ ಮಾಡಬೇಡಿ, ಯಾಕೆಂದರೆ ನಿಜವಾಗ್ಲೂ ತೊಗೊಳ್ಳೋರು ಕೂಡ ಮಾಡಿಬಿಟ್ಟು ಅವ್ರಿಗೂ ಕೂಡ ನಾನು ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಿಮಗೆ ಬೇಕು ಅನ್ಸುತ್ತ ಪರವಾಗಿಲ್ಲ, ಒಂದಲ್ಲ ಎರಡು ಕ್ವಶನ್ ಕೇಳಿ ನಾನು ಉತ್ತರ ಕೊಡ್ತಿದ್ದೀನಿ ಕೊಡ್ತಿದ್ದೀನಿ ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಸುಮ್ಮನೆ ಕೇಳ್ತೀರಾ, ಏನೇನೋ ಕೇಳ್ತೀರಾ, ಕೇಳಾದ್ಮೇಲೆ ಏನು ಹೇಳ್ತೀರಾ, ಸರಿ ಆಯಿತು ಸಿಸ್ಟರ್, ನಾಳೆ ನೋಡ್ತೀನಿ, ನಾಳೆದು ನೋಡ್ತೀನಿ, ನನ್ನ ಹತ್ರ ಇವಾಗ ದುಡ್ಡಿಲ್ಲ, ಆ ಥರ ಎಲ್ಲ ಹೇಳ್ತಾ ಇದ್ದೀರಾ. ಹೌದು, ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವೇನಾದರೂ ಮಾತಾಡಬೇಕು ಅಂದರೆ ತೊಗೋತೀನಿ ಅಂದರೆ ಕಮೆಂಟನ್ನು ಮಾಡಿ, ಥೂ ಸಾರಿ ಮೆಸೇಜನ್ನು ಮಾಡಿ, ಇಲ್ಲ ಅಂದರೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಅಷ್ಟೇ ಹೇಳ್ತಾ ಇರೋದು. ನೋಡಿ, ನನಗೂ ಕೂಡ ನೋಡಿ ಇವಾಗೂ ಕೂಡ ನಾನು ವಾಯ್ಸ್ ಮೆಸೇಜ್ ಮಾಡ್ತಾಯಿದ್ದೀನಿ. ತುಂಬ ಜನ ನನಗೆ ಮೆಸೇಜನ್ನು ಮಾಡ್ತಾಯಿದ್ದಾರೆ, ಸರಿನಾ? ಮೆಸೇಜನ್ನು ಮಾಡ್ತಾಯಿದ್ದಾರೆ. ಸರಿ, ಓಕೆ. ಇದರಿಂದ ಏನಾದರೂ ನಿಮಗೆ ಏನು ಹೇಳೋದು, ಸಾರಿ ಸಾರಿ ಅಂದರೆ ತುಂಬ ಮೆಸೇಜ್ಗಳು ಬರ್ತಾಯಿದೆ, ಹಾಗಾಗಿ ಸೈಲೆಂಟ್ ಮಾಡ್ತೀನಿ, ಸರಿನಾ? ಸೈಲೆಂಟ್ ಮಾಡಿ ಇದನ್ನು ಮುಂದುವರಿಸ್ಬಿಟ್ಟು ಅದನ್ನು ನಾನು ಆಮೇಲೆ ರಿಪ್ಲೈ ಮಾಡ್ಕೋತೀನಿ.
ತುಂಬ ಜನ ತುಂಬ ಕಮೆಂಟ್ ಮಾಡ್ತಾ ಇದ್ದೀರಾ, ಸಿಸ್ಟರ್ ನಮಗೂ ಬೇಕು, ಹೇಗೆ ಆರ್ಡರ್ನ ಮಾಡ್ಕೊಳ್ಳೋದು ಅಂತೆಲ್ಲ ಕೇಳ್ತಾ ಇದ್ದೀರಾ ಕಮೆಂಟಲ್ಲಿ. ನಾನು ಮೇಲೇ ಸ್ಕ್ರೀನ್ ಮೇಲೇ ನಾನು ನಿಮಗೆ ನಂಬರ್ನ ಕೊಟ್ಟಿದ್ದೀನಿ. ಆ ನಂಬರ್ಗೆ ನನಗೆ ವಾಟ್ಸಪ್ ನಾರ್ಮಲ್ ಕಾಲ್ ಮಾಡಿದ್ರೆ ಬರಲ್ಲ ಸಿಸ್ಟರ್, ವಾಟ್ಸಪ್ ಮೆಸೇಜನ್ನು ನನಗೆ ಮಾಡಿ, ನಾನು ನಿಮಗೆ ರಿಪ್ಲೈನ ಕೊಡ್ತೀನಿ, ಸರಿನಾ? ರಿಪ್ಲೈನ ಕೊಡ್ತೀನಿ. ಯಾವುದೇ ಯಾವುದೇ ರೀತಿ ಮೋಸ ಇಲ್ಲ, ಭಯ ಪಡಬೇಡಿ. ನಾನು ಇವಾಗ ಆನ್ಲೈನಲ್ಲಿ ಏನಾದರೂ ತೊಗೋಬೇಕು ಅಂದರೆ ಭಯನೇ ಆಗೋದು, ಯಾಕೆಂದರೆ ಎಷ್ಟೋ ಜನ ಮೋಸ ಮಾಡ್ತಾರಲ್ವ. ಹಾಗಾಗಿ ನಾನೇನು ಮೋಸ ಮಾಡಲ್ಲ ನಿಮಗೆ. ಏನಿದೆ ಅದನ್ನು ತಲುಪಿಸ್ತೀನಿ. ಇಲ್ಲ ನನ್ನ ಹತ್ರ ಖಾಲಿ ಆಗಿದೆ ಅಂದರೆ ರಿಟರ್ನ್ ಅಮೌಂಟನ್ನು ಕೊಡ್ತೀನಿ, ಇಲ್ಲಾಂದರೆ ಅಮೌಂಟೇ ಹಾಕ್ಸ್ಕೊಳ್ಳಲ್ಲ. ನನ್ನ ಹತ್ರ ಖಾಲಿ ಆಗಿದೆ ಅಂತ ಹೇಳಿದ್ರೆ ನಾಳೆ ಬರುತ್ತೆ, ನಾಳೆ ಅಮೌಂಟ್ ಹಾಕಿ ಅಂತಲೇ ಹೇಳೋದು. ಫಸ್ಟೇ ಅಮೌಂಟ್ ಅಮೌಂಟ್ ಹಾಕ್ಸ್ಕೊಂಡು ನಾನು ವೆಯ್ಟ್ ಮಾಡಿಸಲ್ಲ, ಸರಿನಾ? ಬೇಕು ಅಂದರೆ ನೀವು ಈ ಥರ ತರಿಸ್ಕೊಳ್ಳಿ, ಇಲ್ಲಾಂದರೆ ನೀವು ಒಂದು ಎರಡು ಮೂರು ಬೇಕು ಅಂತ ಹೇಳಿದ್ರೆ ಒಟ್ಟಿಗೆ ತರಿಸ್ಕೊಳ್ಳಿ. ನಿಮಗೆ ಪ್ರೈಸ್ ಕೂಡ ಕಡಿಮೆ ಆಗುತ್ತೆ ಅಲ್ವಾ. ನಿಮ್ಮ ಅಕ್ಕಪಕ್ಕ ಮನೆ, ನಿಮ್ಮ ರಿಲೇಟಿವ್, ಅಮ್ಮ, ತಂಗಿ, ಅಣ್ಣ ಯಾರೆಲ್ಲ ಇದ್ದಾರೆ ಅವ್ರಿಗೆ ಏನಾದರೂ ಬೇಕು ಅಂತ ಕೇಳಿ ಒಟ್ಟಿಗೆ ತರಿಸ್ಕೊಳ್ಳಿ. ಸ್ವಲ್ಪ ಚಾರ್ಜಿಂಗ್ ಕಡಿಮೆ ಆಗ್ಬೋದಲ್ಲ ಅಂತ ಹೇಳ್ತಿದ್ದೀನಿ. ಮತ್ತು ನಾನು ಶಿಪ್ಪಿಂಗ್ ಚಾರ್ಜ್ ಇನ್ನೂ ಕೇಳಿಲ್ಲ ಹೋಗಿ. ಇದು ಕಲ್ಲಲ್ವ, ಸ್ವಲ್ಪ ವೇಟ್ ಇದೆಯಲ್ಲ, ವೇಟ್ಗೆ ಏನಾದರೂ ಜಾಸ್ತಿ ಅಮೌಂಟನ್ನು ತಗೋತಾರೋ ಏನೋ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಕೂಡ ನಿಮಗೆ ಅಪ್ಡೇಟ್ ಕೊಡ್ತೀನಿ. ನಾನು ಹೋಗಿ ನಾನು ಕೇಳಿಬಿಟ್ಟು ಹೇಳ್ತೀನಿ. ಅಂದರೆ ನಾನು ಅಂದ್ಕೊಂಡಿದ್ದೀನಿ ಇಷ್ಟು ಚಾರ್ಜಲ್ಲಿ ಆಗ್ಬೋದು, ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ಎಂಬತ್ತು ರೂಪಾಯಿ ಆಗುತ್ತೇನೋ ಅಂದ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ಆಗುತ್ತೋ ಏನೋ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ವೆಯ್ಟ್ ಇದೆಯಲ್ಲ ಕಲ್ಲು, ಒಂದು ಬಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, ಒಂಬೈನೂರು ಗ್ರಾಮು ಆ ಥರ ಒಂದೊಂದಿದೆ. ಒಂದೊಂದು ರೇಟ್ಗೂ ಕೂಡ ಒಂದೊಂದು ವೆಯ್ಟ್ಗೂ ಕೂಡ ಒಂದೊಂದು ರೇಟ್ ಇದೆ, ಸರಿನಾ? ನಿಮ್ಗೆ ಯಾವ ಥರ ಬೇಕೋ ಆ ಥರ ತೊಗೋಬೋದು, ಏನೂ ಕೂಡ ಆಗಲ್ಲ. ಇನ್ನು ಈ ಥರ ನೋಡಿ ನೋಡ್ತಾ ಇದ್ದೀರಲ್ಲ, ಈ ಥರ ಏನಾದರೂ ಸೇಫ್ಟಿದು ಬ್ಯಾಗ್ಸ್ ಇದ್ರ ಥರ ಬರುತ್ತಲ್ಲ, ಅದನ್ನು ಬೇಕು ಅಂದರೆ ತೊಗೋಬೋದು. ಅದು ನನ್ನ ಹತ್ರ ಇರಲಿಲ್ಲ, ಸರಿನಾ? ನಾನು ದಾರದಲ್ಲೇ ಕಟ್ಟು ಹಾಕ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಆದರೆ ಅಂಗಡಿಯವರು ಈ ಥರ ಕೇಳ್ತಾರೆ, ತೊಗೊಳ್ಳಿ, ತೊಗೊಂಡು ಹೋಗಿ ಇದರಲ್ಲೇ ಕಟ್ಟೋದು, ಆ ಥರ ದಾರದ್ರಲ್ಲಿ ಕಟ್ಟಿದ್ರೆ ಸೇಫ್ಟಿ ಇರುತ್ತೋ ಇಲ್ವೋ ಏನೋ ಗೊತ್ತಿಲ್ಲ, ಇದನ್ನು ತೊಗೊಂಡೋಗಿ ಅಂತ ಹೇಳಿದರೆ ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ.